ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 11ರ ಒಂದು ಕಿಚ್ಚನ ಪಂಚಾಯತಿ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ತುಂಬ ಜನರಿಗೆ ಒಂದು ಕನ್ಫ್ಯೂಷನ್ ಹಾಗೂ ಕ್ಯೂರಿಯಾಸಿಟಿ ಇರುತ್ತೆ, ಯಾವ ಒಂದು ವಿಷಯದ ಬಗ್ಗೆ ಈ ವಾರದ ಒಂದು ಕಿಚ್ಚನ ಪಂಚಾಯತಿಯಲ್ಲಿ ಕಿಚ್ಚ ಸುದೀಪ್ ಅವರು ಮಾತಾಡಲಿದ್ದಾರೆ ಅಂತ ಹಾಗೂ ಯಾರಿಗೆ ಕ್ಲಾಸನ್ನು ತಗೊಳ್ತಿದ್ದಾರೆ ಅಂತ. ಸೊ ಅದ್ರ ಬಗ್ಗೆ ಈಗ ಬಿಗ್ ಬಾಸಿಂದ ಒಂದು ಅಪ್ಡೇಟ್ ಒಂದು ಬಂದಿದೆ. ಅದೇನಪ್ಪ ಅಂತಂದರೆ, ರಜತ್ ಅವರಿಗೆ ಒಂದು ದೊಡ್ಡ ಕ್ಲಾಸನ್ನು ಕಿಚ್ಚ ಸುದೀಪ್ ಅವರು ತಗೊಂಡಿದ್ದಾರೆ ಅಂತ. ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರ್ಬೋದು, ಕಳೆದ ವಾರ ಈ ಒಂದು BB resort ಅನ್ನುವ ಒಂದು ಟಾಸ್ಕನ್ನು ಬಿಗ್ ಬಾಸ್ ಟೀಮ್ ಕೊಡುತ್ತೆ. ಅದ್ರ ಪ್ರಕಾರ ಎಲ್ಲರೂ ಕೂಡ ಅವರವರ ಒಂದು ಕ್ಯಾರೆಕ್ಟರ್ ಅನುಗುಣವಾಗಿ ಒಂದು ಆ್ಯಕ್ಟ್ ಮಾಡಬೇಕಾಗುತ್ತೆ ಅಥವಾ ಟಾಸ್ಕನ್ನು ಆಡಬೇಕಾಗುತ್ತೆ. ಆದರೆ ಇದರಲ್ಲಿ ಎರಡು ಟೀಮ್ಗಳಾಗಿ ವಿಂಗಡಣೆ ಆದ ಕಾರಣ ಭವ್ಯ ಟೀಮ್ನಲ್ಲಿ ಅವ್ರಿಗೆ ಬೇಕಾದ ಒಂದು ಕಂಟೆಸ್ಟೆಂಟ್ಗಳನ್ನು ಅವರು ಆರಿಸ್ಕೊಂಡ್ರು. ಅದರ ಪ್ರಕಾರ ಇನ್ನೊಂದು ಕ್ಯಾಪ್ಟನ್ ಆದಂತಹ ಚೈತ್ರ ಅವರು ಕೂಡ ಅವರಿಗೆ ಬೇಕಾದಂಥ ಕಂಟೆಸ್ಟೆಂಟ್ಗಳನ್ನು ಅವರ ಟೀಮ್ನಲ್ಲಿ ಸೇರಿಸ್ಕೊಂಡ್ರು. ಸೊ ಅವಾಗ ಭವ್ಯ ಅವರ ಟೀಮ್ ಈ ಒಂದು ಕಸ್ಟಮರ್ ಅಥವಾ ರೆಸಾರ್ಟ್ನಲ್ಲಿರುವಂತಹ ಒಂದು ಸೌಕರ್ಯವನ್ನು ಒದಗಿಸ್ಬೇಕಾಗಿತ್ತು ಅಥವಾ ಒಂದು ಪಾರ್ಟನ್ನು ಮಾಡಬೇಕಾಗಿತ್ತು, ಮ್ಯಾನೇಜರ್ದಾಗಿರ್ಬೋದು ಅಥವಾ ಶೆಫ್ ಅವ್ರದ್ದಾಗಿರ್ಬೋದು. ಸೊ ಈ ಎಲ್ಲ ಒಂದು ಪಾತ್ರಗಳನ್ನು ಅವರು ನಿಭಾಯಿಸಬೇಕಾಗಿತ್ತು. ಅದ್ರ ಜೊತೆಗೆ ಕಸ್ಟಮರ್ ಆಗಿ ಈ ಒಂದು ಚೈತ್ರ ಟೀಮು ಮೊದಲ ಬಾರಿಗೆ ಬರ್ತಾರೆ. ಆದರೆ ಒಂದು ಎಕ್ಸ್ಪೆಕ್ಟೇಷನನ್ನು ಜನರು ಕೂಡ ಇಟ್ಕೊಂಡಿದ್ರು, ಭವ್ಯ ಟೀಮ್ ಒಂದು ಎಂಟರ್ಟೈನ್ಮೆಂಟ್ ಅಥವಾ ಯಾವುದೇ ರೀತಿಯ ಒಂದು ಮನರಂಜನೆಯನ್ನು ಕೊಡುತ್ತೆ ಈ ಒಂದು ಮ್ಯಾನೇಜರ್ ರೋಲಲ್ಲಿ ಇಟ್ಕೊಂಡು ಅಥವಾ ರೆಸಾರ್ಟ್ನ ಒಂದು ರೋಲ್ಸಲ್ಲಿ ಇಟ್ಕೊಂಡು. ಬಟ್ ಆದರೆ ಅಲ್ಲಿ ಉಲ್ಟಾನೇ ಆಗೋಯ್ತು. ಇವರು ಹೇಳಿದಂತಹ ಯಾವುದೇ ಒಂದು ಕಾರ್ಯವನ್ನು ಅವರು ಕರೆಕ್ಟಾಗಿ ಮಾಡಲಿಲ್ಲ. ಅದ್ರ ಬದಲಿಗೆ ವ್ಯಂಗ್ಯವಾಗಿ ಅವರನ್ನು ಆಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದರು. ಯಾವುದೇ ಒಂದು ಡಿಶ್ ಮಾಡೋಕ್ಕೆ ಹೇಳಿದರು ಕೂಡ ಅಥವಾ ಅಡುಗೆಯನ್ನು ಕೇಳಿದರು ಕೂಡ ಇಲ್ಲ ಅನ್ನುವಂಥ ಮಾತುಗಳೇ ಕೇಳ್ತಿದ್ವು. ಅದರ ಒಂದು ಎಫೆಕ್ಟ್ ಈಗ ಕಿಚ್ಚನ ಪಂಚಾಯಿತಿಯಲ್ಲಿ ತುಂಬಾ ಗರಂ ಆಗುವಂಥ ಸ್ಥಿತಿ ಬಂದಿದೆ. ಸೊ ಇದರ ಕುರಿತಾಗಿ ಈಗ ಕಿಚ್ಚ ಸುದೀಪ್ ಅವರು ಮಾತನಾಡಿದ್ದಾರೆ. ಅದೇನಪ್ಪ ಅಂತಂದರೆ, ಈ ಒಂದು ರಜತ್ ಹಾಗೂ ಅವರ ಒಂದು ಟೀಮ್ ಏನಿತ್ತು, ಆ ಒಂದು ಟೀಮ್ನಲ್ಲಿ ಸರಿಯಾಗಿ ಟಾಸ್ಕನ್ನು ಆಡಲಿಲ್ಲ. ಆ ಒಂದು ಟಾಸ್ಕನ್ನು ಸರಿಯಾಗಿ ಅಂಡರ್ಸ್ಟ್ಯಾಂಡೇ ಮಾಡ್ಕೊಂಡಿಲ್ಲ. ಅವರವರ ಪಾತ್ರದಲ್ಲಿ ಅವರು ಇರಬೇಕೇ ಹೊರತು ಅದರಿಂದ ಹೊರಗಡೆ ಬಂದು ಪರ್ಸ್ನಲ್ ಅಟ್ಯಾಕ್ ಮಾಡೋದಾಗಿರ್ಬೋದು, ಅವ್ರು ಕೇಳಿದ್ದನ್ನು ಮಾಡದೇ ಇರೋದಾಗಿರ್ಬೋದು, ನನಗೆ ತುಂಬ ಕೋಪ ಇದೆ, ನನಗೆ ಮಾಡೋದಕ್ಕಾಗಲ್ಲ, ಅವ್ರು ಹೇಳಿದ್ದು ನಾನೇನಕ್ಕೆ ಮಾಡಬೇಕು, ಲೇಸಿನೆಸ್ ಇದೆ ನನಗೆ, ನಾನು ಮಾಡೋದಿಲ್ಲ ಅನ್ನುವಂಥ ಮಾತನ್ನೇ ರಜತ್ ಅವರು ಬಾರಿ ಬಾರಿ ಹೇಳ್ತಾ ಇದ್ರು. ಅದಕ್ಕೆ ಈಗ ಕಿಚ್ಚ ಸುದೀಪ್ ಅವರು ತುಂಬಾ ಗರಂ ಆಗಿದ್ದಾರೆ. ಸೊ ನೀವು ಟಾಸ್ಕ್ ಕೊಟ್ಟಾಗ ಟಾಸ್ಕನ್ನು ಆಡೋದು ಬಿಟ್ಟು ಪರ್ಸ್ನಲ್ಲಾಗಿ ಯಾಕೆ ತೊಗೊತೀರಾ ಅನ್ನುವಂಥ ಮಾತುಗಳನ್ನು ಕೂಡ ಕೇಳಿದ್ದಾರೆ. ಅದಕ್ಕೆ ರಜತ್ ಅವರು ವಾದ ಮಾಡೋದಕ್ಕೂ ಕೂಡ ಹೋಗ್ತಾರೆ, ಆದರೆ ಕಿಚ್ಚನ ಮುಂದೆ ಟುಸ್ಸಾಗಿ ಹೋಗ್ತಾರೆ. ಇನ್ನು ಈ ವಾರದ ಒಂದು ಕೊನೆಯಲ್ಲಿ ಡಬಲ್ ಎಲಿಮಿನೇಷನ್ ಆಗಲಿದೆ. ಯಾರು ಈ ಒಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ ಡಬಲ್ ಎಲಿಮಿನೇಟ್ ಆಗಿ ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹೆಚ್ಚಾಗಿ ಐಶ್ವರ್ಯ ಅವರ ಹೆಸರು ಕೂಡ ಕೇಳಿ ಬರ್ತಿದೆ, ಅದ್ರ ಜೊತೆಗೆ ಮೋಕ್ಷಿತ್ ಅವರ ಹೆಸರು ಕೂಡ ಕೇಳಿ ಬರ್ತಿದೆ. ನಿಮಗೆ ಯಾವ ಒಂದು ಕಂಟೆಸ್ಟೆಂಟ್ ಹೋಗಬೇಕು ಹಾಗೂ ಯಾರು ಕಂಟೆಸ್ಟೆಂಟ್ ಇರಬೇಕು ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸೊ ಇದೇ ರೀತಿಯ ಕಂಟೆಂಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.